ಜಗತ್ತಿಗೆ ಅದೇನಾಗಿದೆಯೋ ಗೊತ್ತಿಲ್ಲ, ಎಲ್ಲೆಡೆ ಅಶಾಂತಿಯ ಮಂತ್ರ ತಾಂಡವ ಆಡ್ತಾ ಇದೆ. ಯುದ್ಧದ ಕಾರ್ಮೋಡ ಆವರಿಸ್ತಾ ಇದ್ದು ಬಾಂಬ್ಗಳು ಮಳೆಗರಿತಾ ಇದೆ. Russia, Ukraine, Bharat, Pak, Israel, Iran ಆಯ್ತು, ಈಗ Thailand-Cambodia ಮಧ್ಯೆ ಸಂಘರ್ಷ ಶುರುವಾಗಿದೆ. ದಶಕಗಳಿಂದ ಹೊಗೆಯಾಡ್ತಿದ್ದ ದ್ವೇಷ ಯುದ್ಧವಾಗಿ ಮಾರ್ಪಟ್ಟಿದೆ.
ಥಾಯ್ಲೆಂಡ್ ಮತ್ತು ಕಾಂಬೋಡಿಯಾ ಮಧ್ಯೆ ಗಡಿ ವಿವಾದ, ಹಿಂದೂ ದೇವಾಲಯಗಳ ಸಾರ್ವಭೌಮತ್ವಕ್ಕಾಗಿ ಗುದ್ದಾಟ. ಥಾಯ್ಲೆಂಡ್ ಹಾಗೂ ಕಾಂಬೋಡಿಯಾ ನಡುವಿನ ಗಡಿ ವಿವಾದ ಜಾಗತಿಕ ಮಟ್ಟದಲ್ಲಿ ದೊಡ್ಡ ಸೌಂಡ್ ಮಾಡ್ತಿದೆ. ಖಮೇರ್ ಸಾಮ್ರಾಜ್ಯದ ಕಾಲದ ಪುರಾತನ ಹಿಂದೂ ದೇವಾಲಯಗಳ ಮಾಲೀಕತ್ವಕ್ಕಾಗಿ ಉಭಯ ದೇಶಗಳ ನಡುವೆ ಸೇನಾ ಸಂಘರ್ಷ ನಡೀತಿದ್ದು, ಕನಿಷ್ಠ 12 ಸೈನಿಕರು ಸಾವನ್ನಪ್ಪಿ ಹಲವರು ಗಾಯಗೊಂಡಿದ್ದಾರೆ. ಡಾಂಗ್ ರೇಕ್ ಪರ್ವತ ಶ್ರೇಣಿಯಲ್ಲಿರುವ 12ನೇ ಶತಮಾನದ ಶಿವ ದೇವಾಲಯ ಟಾ ಮುಯೆನ್ ಥೋಮ್ ಸಮೂಹ. ಗುರುವಾರ ಮುಂಜಾನೆ ಈ ದೇವಾಲಯದ ಬಳಿ ಕಾಂಬೋಡಿಯಾದ ಸೈನಿಕರು ಡ್ರೋನ್ಗಳ ಮೂಲಕ ಗಡಿ ಸಮೀಕ್ಷೆ ನಡೆಸಲಿದ್ದಾರೆ ಎಂದು ಥಾಯ್ಲ್ಯಾಂಡ್ ಆರೋಪಿಸಿದೆ. ಇದಕ್ಕೆ ಪ್ರತಿಯಾಗಿ ಥಾಯ್ ಸೇನೆ ಗುಂಡು ಹಾರಿಸಿದ್ದು, ಕೆಲವೇ ಗಂಟೆಗಳಲ್ಲಿ ಪರಿಸ್ಥಿತಿ ವಿಕೋಪಕ್ಕೆ ತಿರುಗಿ ಎರಡು ಕಡೆಯಿಂದ ರಾಕೆಟ್ಗಳು ಮತ್ತು ಫಿರಂಗಿಗಳು ದಾಳಿ ನಡೆದಿದೆ. ಶಿವನ ದೇವಾಲಯವೇ ಸಂಘರ್ಷದ ಕೇಂದ್ರ ಬಿಂದು. ಫ್ರೆಂಚ್ ನಕ್ಷೆ ವಿರೋಧಿಸುತ್ತಿರುವ ಥಾಯ್ಲ್ಯಾಂಡ್ ಈ ಸಂಘರ್ಷದ ಮೂಲವು ವಸಾಹತುಶಾಹಿ ಕಾಲದಲ್ಲಿದೆ. 1904ರಿಂದ 1907ರ ನಡುವೆ ಫ್ರೆಂಚ್ ಆಡಳಿತವು ಗಡಿಗಳನ್ನ ಗುರುತಿಸಿದ ನಕ್ಷೆಗಳೇ ಇಂದಿನ ವಿವಾದಕ್ಕೆ ಮುಖ್ಯ ಕಾರಣ ಎನ್ನಲಾಗ್ತಿದೆ. 900 ವರ್ಷಗಳಷ್ಟು ಹಳೆಯದಾದ ಈ ಶಿವ ದೇವಾಲಯವೇ ವಿವಾದದ ಕೇಂದ್ರ ಬಿಂದು. 1962ರಲ್ಲಿ ಅಂತಾರಾಷ್ಟ್ರೀಯ ನ್ಯಾಯಾಲಯವು ಫ್ರೆಂಚ್ ನಕ್ಷೆಯನ್ನ ಆಧರಿಸಿ ಈ ದೇವಾಲಯವು ಕಾಂಬೋಡಿಯಕ್ಕೆ ಸೇರಿದ್ದು ಎಂದು ತೀರ್ಪು ನೀಡಿತ್ತು. 2011ರಲ್ಲಿ ನಡೆದ ಸಂಘರ್ಷದ ನಂತರ 2013ರಲ್ಲಿ ಐಸಿಜೆ ಮತ್ತೊಮ್ಮೆ ತನ್ನ ತೀರ್ಪನ್ನ ಸ್ಪಷ್ಟಪಡಿಸಿ ದೇವಾಲಯದ ಸುತ್ತಮುತ್ತಲಿನ ಪ್ರದೇಶವು ಕಾಂಬೋಡಿಯಾಕ್ಕೆ ಸೇರಿದ್ದು ಎಂದು ಘೋಷಿಸಿತ್ತು. ಆದರೆ ಅಂದಿನಿಂದ ಇಲ್ಲಿವರೆಗೂ ಥಾಯ್ಲ್ಯಾಂಡ್ ಮಾತ್ರ ಇದನ್ನ ಒಪ್ಪಿಕೊಳ್ತಿಲ್ಲ. ಇದು ಕೇವಲ ಗಡಿ ವಿವಾದವಲ್ಲ, ಸಾಂಸ್ಕೃತಿಕ ಅಸ್ಮಿತೆಯ ಫೈಟ್.
ಶಿವನ ದೇವಾಲಯ ಎರಡು ದೇಶಗಳಿಗೆ ರಾಷ್ಟ್ರೀಯ ಹೆಮ್ಮೆ ಭಾವನೆ. ಈ ದೇವಾಲಯ ಕೇವಲ ಭೂಮಿಯ ತುಣುಕಲ್ಲ, ಬದಲಿಗೆ ಎರಡು ದೇಶಗಳ ರಾಷ್ಟ್ರೀಯ ಹೆಮ್ಮೆ, ಧಾರ್ಮಿಕ ಭಾವನೆ ಮತ್ತು ಸಾಂಸ್ಕೃತಿಕ ಅಸ್ಮಿತೆಯ ಪ್ರತೀಕವಾಗಿದೆ. 2008ರಲ್ಲಿ ಕಾಂಬೋಡಿಯಾವು ಪ್ರಿಹ್ ವಿಹಾರ ದೇವಾಲಯವನ್ನ ಯುನೆಸ್ಕೋ ವಿಶ್ವ ಪಾರಂಪರಿಕ ತಾಣವೆಂದು ಘೋಷಿಸಲು ಯಶಸ್ವಿಯಾದಾಗ ಥಾಯ್ಲೆಂಡ್ನಲ್ಲಿ ತೀವ್ರ ರಾಜಕೀಯ ವಿರೋಧ ವ್ಯಕ್ತವಾಗಿತ್ತು. ಇದು ಉಭಯ ರಾಷ್ಟ್ರಗಳ ನಡುವೆ ಸಂಘರ್ಷಕ್ಕೆ ಕಾರಣವಾಗಿದೆ. ಈ ಯುದ್ಧ ಈಗ ಆಗ್ನೇಯ ಏಷ್ಯಾದ ಶಾಂತಿಗೆ ದೊಡ್ಡ ಸವಾಲಾಗಿ ಪರಿಣಮಿಸಿದೆ. Diana Coorg, news desk, Karnataka News Beat.